ನಾನೇನಾದ್ರೂ ಅದ್ನ ಕೈ ಬಿಟ್ಟಿದ್ರೆ ನನ್ನಂತ ದಡ್ಡಿ ಯಾರು ಇರ್ತಿರ್ಲಿಲ್ಲ.
ಒಂದೊಳ್ಳೆ ಆಪ್ಷನ್ ನ ಮಿಸ್ ಮಾಡ್ಕೊತಿದ್ರಿ. ಹ್ಮ್
ಶಿವಣ್ಣ ಕೇಳಿದ್ರು, ಗೊತ್ತಾ ಯಾರೆಲ್ಲ? ಇಲ್ಲ ಆ ಶಿವಣ್ಣ ಗೊತ್ತಿಲ್ಲ, ಅವರೆಲ್ಲ ನಿಜ ರೌಡಿಗಳು.
ಹ್ಮ್
ನಾವು ಫ್ಯಾಮಿಲಿಯಿಂದ ಸಪ್ರೇಟ್ ಆಗ್ತೀವಿ, ಆ ಮದ್ವೆ ಆಗಲ್ಲ ಅಂತ.
ಹ್ಮ್
ಅವ್ರು ನಮ್ನ ಕರೆಯೋದೇನು ಗೊತ್ತಾ, ಮಂಗಳೂರು ಮೀನು ಅಂತ.
ನಾನು ನನ್ನ ಲೈಫ್ ವಿಶೇಷ ಕಾರ್ಯಕ್ರಮಕ್ಕೆ ಮತ್ತೆ ಸ್ವಾಗತ. ಕಳೆದ ಸಂಚಿಕೆಯಲ್ಲಿ ಸಂಧ್ಯಾಶ್ರೀ ಅವ್ರ ಜೊತೆ ಒಂದಷ್ಟು ಮಾತನಾಡ್ತಾ ಇದ್ವಿ. ಅವರ ಚೈಲ್ಡ್ಹುಡ್ ಹೇಗಿತ್ತು, ಜೊತೆಗೆ ಅವ್ರ ಫಿಲ್ಮ್ ಇಂಡಸ್ಟ್ರಿಗೆ ಯಾವ ತರ ಎಂಟ್ರಿ ಕೊಟ್ರು, ಇದೆಲ್ಲದ್ರ ಬಗ್ಗೆ. ಸೊ ಅದನ್ನ ಕಂಟಿನ್ಯೂ ಮಾಡ್ತಾ ಹೋಗೋಣ. Welcome back.
Thank you.
So ಹೇಳಿದ್ರಿ, ಆಕಸ್ಮಿಕವಾಗಿ ಆಕಸ್ಮಿಕ ಚಿತ್ರದಲ್ಲಿ ನಟನೆ ಮಾಡೋ ಅವಕಾಶ ಸಿಕ್ತು, ಅದು ಕೂಡ ಡಾಕ್ಟರ್ ರಾಜ್ಕುಮಾರ್ ಅವ್ರ ಜೊತೆ. ಬಹಳ ಜನರ ಕನಸು, ಆದ್ರೆ ನೀವು ಅನ್ಕೊಳ್ದಲ್ಲೇ ಈಡೇರ್ಬಿಟ್ಟಿದೆ.
ಅವಕಾಶ ಸಿಕ್ತು.
ಸೊ ಅದಾದ್ಮೇಲೆ ನೀವ್ ಹೇಳಿದ್ರಿ ರಾಘಣ್ಣ ಅವ್ರ ಜೊತೆ ಕೂಡ ಆಕ್ಟ್ ಮಾಡ್ದೆ ಅಂತ ಹೇಳಿ.
ಹೌದು.
ಸೊ ಶಿವಣ್ಣ ಅವ್ರ ಜೊತೆ ಆಕ್ಟ್ ಮಾಡ್ತೀರಿ, ಅದಕ್ಕೆ ಆಪ್ಷನ್ ಹೆಂಗ್ ಸಿಗುತ್ತೆ, ಚಾನ್ಸ್ ಹೆಂಗ್ ಸಿಗತ್ತೆ?
ಆ ಆಕಸ್ಮಿಕ ಫಿಲಮ್ ಅಲ್ಲಿ ನಾವಿಬ್ರು ಅಕ್ಕ ತಂಗಿರಾಗ್ ಮಾಡಿದ್ವಿ. ಅಲ್ಲಿ ಚನ್ನಣ್ಣ ಅಂಕಲ್ ಬಾಡಿ ಗಾರ್ಡ್ ರಾಜ್ಕುಮಾರ್ ಅವ್ರದ್ದು ಗೊತ್ತಿತ್ತು.
ಹ್ಮ್
ಸೊ ಶಿವಣ್ಣನ್ ತಂಗಿ ಕ್ಯಾರೆಕ್ಟರ್ ಬೇಕು ಅಂದಾಗ ನಾನು ಅಕ್ಕ ಆದ್ವಿ. ಸೊ ನನ್ನ ತಂಗಿ ಕ್ಯಾರೆಕ್ಟರ್ಗೆ ಇನ್ನೊಂದು ಹುಡುಗಿ ಬಂದ್, ಅವಳು ಆಲ್ಮೋಸ್ಟ್ ಸೇಮ್ ಮೂರ್ ಜನ ಅಕ್ಕ ತಂಗಿರ್ತಾರ.
ಹ್ಮ್ ಅಂದ್ರೆ ಮೂರ್ ಜನ ಅಕ್ಕ ತಂಗಿಯರು. ಹಾ
ನಂದು ಅಕ್ಕಂದು ಪಾತ್ರ ಸ್ವಲ್ಪ ಇಂಪಾರ್ಟೆನ್ಸ್ ಇತ್ತು, ಯಾಕಂದ್ರೆ ಅವರು ರೌಡಿ ಆದ್ಮೇಲೆ ನಾವು ಫ್ಯಾಮಿಲಿಯಿಂದ ಸಪ್ರೇಟ್ ಆಗ್ತೀವಿ, ಆ ಮದ್ವೆ ಆಗಲ್ಲ, ಕ್ಯಾನ್ಸಲ್ ಆಗತ್ತೆ, ಮತ್ತೆ ಅವ್ರು ಬಂದು ಫ್ಯಾಮಿಲಿ ಸಪೋರ್ಟ್ ಮಾಡೋ ತರ.
ಹ್ಮ್ ಹ್ಮ್
ಅಲ್ಲಿ ಕೂಡ ನಮ್ಗೆ ನಿಜ ಹೇಳ್ತೀನಿ, ಒಂದು ವಿಸ್ಮಯಕಾರಿ ಒಂದು ರೋಮಾಂಚನವಾದ ಒಂದು ಸಿಚುವೇಶನ್ ಅಂತ ಹೇಳ್ತೀನಿ.
ಹ್ಮ್
ಯಾಕಂದ್ರೆ ಓಂ ಫಿಲಮ್ ಅಲ್ಲಿ ಯಾರೆಲ್ಲ ರೌಡಿ ತರ ಪಾತ್ರ ಮಾಡಿದ್ರು ಅವರೆಲ್ಲ ನಿಜವಾದ ರೌಡಿಗಳು.
ಹಾ ನೈಂಟಿ ಪರ್ಸೆಂಟ್ ಹೌದು, ಎಲ್ಲ ರಿಯಲ್ ಕ್ಯಾರೆಕ್ಟರ್ಸ್ ನ ಹಂಗೆ ತಗೊಬಂದಿಟ್ರು.
ನೈಂಟಿ ಪರ್ಸೆಂಟ್ ಆ ಯಾರೆಲ್ಲ ರೌಡಿಗಳಂತ ಅವರ ಒಂದು ಕ್ಷೇತ್ರದಲ್ಲಿ ಅವರವರ ಏರಿಯಾದಲ್ಲಿ ಇದ್ರು ಅವರೆಲ್ಲರೂ ಓಂ ಫಿಲಮ್ ಅಲ್ಲಿ ಆಕ್ಟ್ ಮಾಡಿದ್ರು.
ಹ್ಮ್ ಹ್ಮ್
ಸೊ ನಮ್ಗಿದು ಅರಿವೇ ಇರ್ಲಿಲ್ಲ.
ಹ್ಮ್ ಹ್ಮ್
ಸೊ ಆ ಒಂದು ಮಚ್ಚು ಲಾಂಗು ಅದು ಕೊಲೆ ಆಗೋ ಸೀನು ಒಂದು ದೇವಸ್ಥಾನದ ಹತ್ರ ನಡೀತಿರುತ್ತೆ, ಅಲ್ಲೆಲ್ಲ ಅವರೇ ಇದ್ದಿದ್ದು.
ಹ್ಮ್ ಹ್ಮ್
ನಮ್ಗೆ ಅವ್ರ ಜೊತೆ ಮಾತಾಡ್ಕೊಂಡು, ಚಿಕ್ಕ ಮಕ್ಳಲ್ವ ನಾವು, ಒಂದು ಏಳ್ ಎಂಟು ಒಂಬತ್ತನೇ ಕ್ಲಾಸ್ ಅವರು, ಏನ್ ಗೊತ್ತಿತ್ತು.
ಹ್ಮ್
ಸೊ ಅವ್ರ ಜೊತೆ ಮಾತಾಡ್ಕೊಂಡು ತಮಾಷೆ, ಚನ್ನಣ್ಣ ಬಂದ್ ಹೇಳಿದ್ರು, ಅವರೆಲ್ಲ ಯಾರು ಗೊತ್ತಮ್ಮ ನಿಂಗೆ ಅಂತ.
ಹ್ಮ್
ಶಿವಣ್ಣ ಕೇಳಿದ್ರು, ಗೊತ್ತಾ ಯಾರೆಲ್ಲ? ಇಲ್ಲ ಆ ಶಿವಣ್ಣ ಗೊತ್ತಿಲ್ಲ, ಅವರೆಲ್ಲ ನಿಜ ರೌಡಿಗಳು.
ದರ್ಶನ್ ಅವ್ರ ಜೊತೆನೂ ಆಕ್ಟ್ ಮಾಡಿದೀರ ಅಂತ ಹೇಳಿಲ್ಲ ನೀವು.
ಹಾ, ಅಂದ್ರೆ ಇದೇನಂದ್ರೆ ಇಡೀ ಇಂಡಸ್ಟ್ರಿಲಿ ಏನ್ ಕರೀತಿದ್ರು ಅಂದ್ರೆ ಶ್ರೀ ಸಿಸ್ಟರ್ಸ್, ಎಲ್ರಿಗೂ ಸಿಸ್ಟರ್ಸ್,
ಹಾ, ಅಂದ್ರೆ ಎಲ್ಲಾರು ಯಾವ್ದೇ ಹೀರೋ ಆಗ್ಲಿ ಎಲ್ಲಾ ಹೀರೋಸಿಗೂ ಹೋಗ್ ಸಿಸ್ಟರ್ಸ್ ಪಾತ್ರ.
ಎಲ್ಲರಿಗೂ ಸಿಸ್ಟರ್ಸ್ ಸಿಸ್ಟರ್ಸ್. ಹಾಗಾಗಿ ಶಾಸ್ತ್ರಿ ಫಿಲಮ್ ಅಲ್ಲಿ ದರ್ಶನ್ ತಂಗಿ ಆಗಿ ಮಾಡ್ದೆ.
ಹ್ಮ್ ಹ್ಮ್
ಅಲ್ಲಿ ಕೂಡ ಅಷ್ಟೇ, ಅವರು ರೌಡಿ ಆಗಕ್ಕೆ ಆ ನನ್ನ ಬಲವಾದ ಒಂದು ಸಿಚುವೇಶನ್ ಕಾರಣ ಅಂತಾನೆ ಆ ತರ ಒಂದು ಸ್ಟೋರಿ ಲೈನ್ ಹೋಗುತ್ತೆ.
ಹ್ಮ್ ಹ್ಮ್ ಹ್ಮ್
ಅದು ಕೂಡ ತುಂಬಾ ಚೆನ್ನಾಗಾದ ಪಾತ್ರ.
ಯಾಕ್ ನೀವು ಪ್ರತಿ ಫಿಲ್ಮ್ ಅಲ್ಲೂ ಹಿಂಗೆ ಆರ್ಥೋಡಾಕ್ಸ್ ಫ್ಯಾಮಿಲಿ ಅಂತ ಬಂದಿರೋದು, ಯಾರೋ ಪೂಜಾರರು, ದೇವಸ್ಥಾನದಲ್ಲಿ ಪುರೋಹಿತರು, ಈ ರೀತಿ ಇದ್ದೇ ಎಲ್ಲ ಸೆಲೆಕ್ಟ್ ಮಾಡ್ಕೋತೀರಾ?
ಯಾಕಂದ್ರೆ ಇಲ್ಲ, ಅದು ಏನಾಯ್ತು ಅಂದ್ರೆ ನಾವ್ ಇಂಡಸ್ಟ್ರಿಗೆ ಬರುವಾಗ ಗ್ಲಾಮರೈಸ್ ಇತ್ತು.
ಹಾ
ಬಟ್ ನಾನು ನಮ್ಮ ಅಕ್ಕ ಆಗಿರ್ಬೋದು, ಆ ಇಂಥದೇ ಪಾತ್ರ ಮಾಡ್ಬೇಕು, ನಮ್ಮ ಚೌಕಟ್ಟಲ್ಲಿ ನಾವು ಬೆಳೆದ್ಬಿಟ್ವಿ.
ಹ್ಮ್ ಓಕೆ, ಅಂದ್ರೆ ಫ್ಯಾಮಿಲಿ ಕಡೆಯಿಂದನೂ ಈ ತರ.
ಆ ಈ ತರ ಡ್ರೆಸ್ಸಸ್ ಅಷ್ಟೇ ಎಕ್ಸ್ಪೋಸ್ ಮಾಡಂಗಿಲ್ಲ, ಆ ಇದೇ ತರ ಡ್ರೆಸ್ ಹಾಕೋಬೇಕು.
ಓಕೆ ಓಕೆ ಹಾ
ಗ್ಲಾಮರ್ ಆದ್ರೂನು ಎಲ್ಲೂ ಆ, ಒಂಥರ ತೀರಾ ಮಿತಿ ಮೀರವಾದ ಪಾತ್ರಗಳು ಇರ್ಲಿಲ್ಲ.
ತೀರಾ ಮಿತಿ ಮೀರಿ ಏನು ಮಾಡ್ಬಾರ್ದು. ಹಾ ಹಾ
ಸೊ ನಾನು ಮಸಾಲಾ ಫಿಲಂ ಮಾಡ್ದಾಗ್ಲೂ ಅದ್ರಲ್ಲಿ ನಾನು ಥರ್ಡ್ ಹೀರೋಯಿನ್, ರಾಧಿಕಾ ಅವರು ಫಸ್ಟ್ ಹೀರೋಯಿನ್, ಸುಜಾ ಚೆನ್ನೈ ಹೀರೋಯಿನ್, ನಾನು ಅದ್ರಲ್ಲಿ ಸುನಿಲ್, ವಿಶಾಲ್ ಹೆಗಡೆ, ಆಮೇಲೆ ನಾಗಶೇಖರ್ ಡೈರೆಕ್ಟರ್ ಯಾರೋ ಈಗ ಅವರ ಪಾತ್ರ ನಂದು, ನನ್ ಹೀರೋ ಅವರು.
ಓಕೆ ಹ್ಮ್ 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 ಓಕೆ ಹ್ಮ್ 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 ಹ್ಮ್
ಅದಾದ್ಮೇಲೆ ಅದೇ ಹೀಗೆ ಒಂದಾದ್ಮೇಲೆ ಒಂದ್ ಚಿತ್ರ, ಆ ಅಂಕುಶಂ ಮಾಡ್ದೆ ಆ ರಾಮ್ಕುಮಾರ್ ಅವ್ರ ಸರ್ ಜೊತೆ.
ಹ್ಮ್
ಆಮೇಲೆ ಏನು ಅಂದ್ರೆ ಅನಿಲ್ ಅಂತ ಇದ್ರು, ಭವ್ಯನ್ ತಂಗಿ ಕ್ಯಾರೆಕ್ಟರ್ ಅದ್ರಲ್ಲಿ, ಅದ್ರಲ್ಲಿ ನೆಗೆಟಿವ್ ಕ್ಯಾರೆಕ್ಟರ್.
ಹ್ಮ್ ಹ್ಮ್ ಒಟ್ನಲ್ಲಿ ಯಾಕೆ ಅಕ್ಕ ತಂಗಿಯರ್ ಇಬ್ರು ಒಂದೊಂದೇ ಮೂವಿಗೆ ಹೋಗೋಕ್ ಕೂರ್ತಾ ಇದ್ದೀರಾ ಅಂತ.
ಇಲ್ಲ, ಅಲ್ಲಿ ಏನಾಯ್ತು ಅಂದ್ರೆ ಅಕ್ಕ ತಂಗಿ ಪಾತ್ರ ಬೇಕು ಅಂದಾಗ ಓ ಇವ್ರಿಬ್ರನ್ನ ಕರ್ಕೊಂಬರೋಣ, ಹೋಲಿಕೆ ಇದೆ, ಆ ಅಕ್ಕ ತಂಗಿ ಅಂತ ಹೇಳ್ಬೋದು.
ಹ್ಮ್ ಹಾ
ಆಮೇಲೆ ಹೂ ಮಳೆ, ಹೂ ಮಳೆ ಬಗ್ಗೆ ನಾನು ಹೇಳಲೇಬೇಕು.
ರಮೇಶ್ ಅರವಿಂದ್ ಜೊತೆ.
ರಮೇಶ್ ಅರವಿಂದ್, ನಾಗ್ ಆ ಚಂದ್ರಶೇಖರ್, ನಾಗತಿಹಳ್ಳಿ ಚಂದ್ರಶೇಖರ್ ಅವರ ನಿರ್ದೇಶನ.
ಹ್ಮ್ ಹ್ಮ್
ಆವಾಗ ನಾನು L L B final year ಇರೋತ್ತಿಗೆ ನಾನ್ ಮಾಡಲ್ಲ ಅಂತ ಕೂತ್ಕೊಂಡ್ಬಿಟ್ಟೆ. ಅದ್ರಲ್ಲೂ ರಮೇಶ್ ಅವರ ದೊಡ್ಡ ತಂಗಿ ವಾಣಿ, ಚಿಕ್ಕ ತಂಗಿ ನಾನು.
ಹ್ಮ್
ಸೊ ಆತರ ಪಾತ್ರಕ್ಕೆ ಅದು ನೈಜವಾಗಿ ಕಾಣ್ಬೇಕು ಅಂತ ನಾಗತಿಹಳ್ಳಿ ಏನ್ ಮಾಡಿದ್ರು, ನೀವಿಬ್ರ ಸಿಸ್ಟರ್ಸ್ ಮಾಡಿ ಅಂತ.
ಹ್ಮ್ ಹ್ಮ್ ಹ್ಮ್
ಭಾಸ್ಕರ್ ಕ್ಯಾಮ್ರಾಮನ್ ಅದ್ರಲ್ಲಿ, ಭಾಸ್ಕರ್ ಸರ್ ಅಂತ. ಆವಾಗ ಏನಾಯ್ತು, ನಾನ್ ಮಾಡಲ್ಲ ಅಂತ ಹೇಳ್ದೆ, ಫಸ್ಟ್ ಒಪ್ಕೊಂಡ್ಬಿಟ್ಟೆ. ಬಟ್ ನನ್ಗೆ ಪ್ರಾಕ್ಟಿಕಲ್ಸ್ ಇತ್ತು, ಆ ಜೈಲಿಗೆ ಹೋಗೋದು, ಆಮೇಲೆ ಮೂಡ್ ಕೋರ್ಟ್ ಕಮಿಟಿ ಅದು ಇದು ಅನ್ನೋ ಕಾರಣಕ್ಕೆ ನಾನ್ ಬೇಡ ಅಂದೆ.
ಹ್ಮ್ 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 ಹ್ಮ್
ಆ ಬೈಬಿಟ್ರು ನಾಗತಿ ಸರ್, ಏನ್ ನೀನ್ ಒಪ್ಕೋತೀಯಾ ಮತ್ತೆ ಮಾಡಲ್ಲ ಅಂತೀಯ, ಮಾಡು ನೀನು, ಚೆನ್ನಾಗಿರುತ್ತೆ ಪಾತ್ರ ಅಂತ.
ಹ್ಮ್
ನಾನೇನಾದ್ರೂ ಅದ್ನ ಕೈ ಬಿಟ್ಟಿದ್ದಿದ್ರೆ ನನ್ನಂತ ದಡ್ಡಿ ಯಾರು ಇರ್ತಿರ್ಲಿಲ್ಲ.
ಒಂದೊಳ್ಳೆ ಆಪ್ಷನ್ ಮಿಸ್ ಮಾಡ್ಕೊತಿದ್ರಿ ದಡ್ಡಿ.
ಯಾಕಂದ್ರೆ ಹೌದಾ, ಯಾಕೆಂದ್ರೆ ಮೂರ್ಖಳು ಅಂತೀವಲ್ಲ, ಒಂದೊಂದ್ಸತಿ ನಾವು ಜೀವನದಲ್ಲಿ ತಪ್ಪು ಮಾಡ್ತೀವಿ, ಅದು ಆಗ್ಬಿಡ್ತಿತ್ತು.
ಹಾ
ಬಟ್ ನಾನು ಒಪ್ಕೊಂಡಿಲ್ಲ.
ಹ್ಮ್ ಹ್ಮ್
ಅವರ ಒಂದು ಮಾತನ್ನ ಕೇಳಿ ನಾನು ಒಪ್ಕೊಂಡು ರಮೇಶ್ ಅರವಿಂದು, ದತ್ತಣ್ಣ, ಸೋಮಶೇಖರ್ ಅಂಕಲ್ಲು, ರಾಧಮ್ಮ ಆ ಅವ್ರ ಜೊತೆ ಎಲ್ಲ ಮಾಡ್ದೆ ಆ ಪಾತ್ರ.
ಹ್ಮ್
ಅದು ತುಂಬಾ ಯಶಸ್ಸು ಸಿಕ್ತು ಅದ್ರಲ್ಲೂ. ಆ ಫಿಲ ಹಾಡಂತೂ ಆ ಆ ಹಾಡು ಮದ್ವೆ ಅಂತ ಅದೊಂದು ಹಾಡ್ ಬರುತ್ತೆ, ಅದು ತುಂಬಾ ಚೆನ್ನಾಗಿದೆ ಆ ಹಾಡು.
ಹ್ಮ್ ಹ್ಮ್ ಅಂದ್ರೆ ಈಗ ಕೆಲವ್ರು ಏನ್ ಅನ್ಕೊಂತಾರೆ ಅಂದ್ರೆ, ಹೊಸದಾಗಿ ಆರ್ಟಿಸ್ಟ್ ಬರೋರು ಯಾವ್ದೋ ಒಂದ್ ಒಳ್ಳೆ ಫಿಲ್ಮ್ ಸಿಗ್ಲಪ್ಪ ನಮ್ಗೆ, ಯಾವ್ದೋ ಒಬ್ಬ ದೊಡ್ಡ ಸೂಪರ್ ಸ್ಟಾರ್ ಜೊತೆ ಒಂದೇ ಒಂದ್ ಫಿಲ್ಮ್ ಸಿಗ್ಲಿ, ಅದಾದ್ಮೇಲೆ ನಮ್ ಕೆರಿಯರ್ ಅದಾಗ ಅದೇ ಹೋಗ್ಬಿಡತ್ತೆ ಅಂತ ಹೇಳಿ.
ಹ್ಮ್
ಬಟ್ ನಿಮ್ಗೆ ನೀವು ಮಾಡಿದ್ದೇ ಒಂದು ಬೆರಳೆಣಿಕೆ ಎಷ್ಟು ಸಿನಿಮಾಗಳು, ಸೀರಿಯಲ್ಗಳು ಜಾಸ್ತಿ ಮಾಡಿದ್ರು ಸಿನಿಮಾಗಳು ಒಂದ್ ಇಪ್ಪತ್ತಷ್ಟೇ.
ಹಾ
ಬಟ್ ಸ್ಟಿಲ್ ಅಷ್ಟು ಸಿನಿಮಾಗಳಲ್ಲಿ ನೈಂಟಿ ಪರ್ಸೆಂಟ್ ಎಲ್ಲ ದೊಡ್ಡ ದೊಡ್ಡ ಸ್ಟಾರ್ಗಳ ಜೊತೆ ಅದು ಸ್ಕ್ರೀನ್ ಶೇರ್ ಮಾಡಿದ್ದೆಲ್ಲ ತಂಗಿಯಾಗಿ ಪ್ರಮುಖ ಪಾತ್ರದಲ್ಲೇ ಎಲ್ಲೋ ಒಂದ್ ಕಡೆ ಗೊತ್ತಿಲ್ದಿರೋ
ಹೌದು. ಹಾ ಹಾ ಆಕ್ಚುಲಿ ಜಗ್ಗೇಶ್ ಅವ್ರ ಜೊತೆ ಇನ್ನೊಂದ್ ತರ ಪಾತ್ರ ಮಾಡಿದ್ವಿ.
ಫೈನ್. ಅಂದ್ರೆ ಸೂಪರ್ ಸ್ಟಾರ್ ಗಳನ್ನ ಯಾರನ್ನೂ ಬಿಟ್ಟೇ ಇಲ್ಲ.
ಜಗ್ಗೇಶ್ ಅವರ ಚಿತ್ರ
ಓಕೆ
ಅದೊಂದು ಆ ಏನೋ ಹೇಳ್ತಾರಲ್ಲ, ಜೀವನದ ಪುಟದಲ್ಲಿ ಇದೆಲ್ಲ ಒಂದು ಮೈಲಿಗಲ್ಲುಗಳು, ನಕ್ಷತ್ರಗಳು.
ಹಾ
ನಕ್ಷತ್ರ ಜೊತೆ ನಾನು ಒಂದ್ ಚಿಕ್ಕ ನಕ್ಷತ್ರ ಆಗಿ ಬೆಳೆದೆ.
ಈಗ ಇವೆಲ್ಲ ನೆನೆಸ್ಕೊಂಡಾಗ ಈಗ ಅಂದ್ರೆ ಒಂದ್ ಹತ್ತ ಹನ್ನೆರಡು ವರ್ಷದಿಂದ ಏನ್ ಆ ಫೀಲ್ಡ್ ಇಂದ ಆಚೆ ಬಂದಿದ್ದೀರಿ, ಇವಾಗ ಅನ್ಸಲ್ವಾ ನಾನು ಅಂತ ಸೂಪರ್ ಸ್ಟಾರ್ಸ್ ಜೊತೆ ಎಲ್ಲ ಆಕ್ಟ್ ಮಾಡಿದ್ದೆ, ನಾನ್ ಮತ್ತೆ ಕೆರಿಯರ್ ಸ್ಟಾರ್ಟ್ ಮಾಡ್ಬೇಕಪ್ಪ, ಕಮ್ ಬ್ಯಾಕ್ ಮಾಡ್ಬೇಕಪ್ಪ?
ಹ್ಮ್ ಸುಮಾರ್ ಸುಮಾರ್ ಸತಿ ಅನ್ಸಿದೆ, ಇಲ್ಲ ಅಂತಲ್ಲ.
ಹಾ
ಬಟ್ ಯಾವತ್ತು ಈ ಕೊರಗೋ ಒಂದು ಬುದ್ಧಿ ಇಲ್ಲ. ಅಂದ್ರೆ ನಾವ್ ಕೆಲವೊಂದ್ಸತಿ ಅನ್ಕೋತೀವಲ್ಲ, ಛೇ ಅವ್ರು ಮಾಡಿದ್ದೀರ ನಾನ್ ಮಾಡ್ತಾ ಇಲ್ಲ, ಅದೊಂದು ಮೈಂಡ್ ಸೆಟ್ ನನ್ಗಿಲ್ಲ.
ಹ್ಮ್ ಹ್ಮ್
ಓಕೆ, ಅವ್ರು ಮಾಡ್ತಾ ಇದಾರ, ಓಕೆ ಫೈನ್, ಆದ್ರೆ ನಾನು ಕೂಡ ಮಾಡಿದೀನಿ, ನನ್ಗೂ ಕೂಡ ಅಷ್ಟೇ ಯಶಸ್ಸು ಸಿಕ್ಕಿದೆ. ಯಾಕಂದ್ರೆ ಜಗ್ಗೇಶ್ ಅವ್ರ ಜೊತೆ ಹೇಳ್ತಾ ಇದ್ದಲ್ಲ, ಅವ್ರು ನಮ್ನ ಕರೆಯೋದೇನು ಗೊತ್ತಾ, ಮಂಗ್ಳೂರ್ ಮೀನು ಅಂತ.
ಹ್ಮ್ ಹ್ಮ್ ಮಂಗ್ಳೂರವರು ಅಂತ.
ನನ್ನನ್ನ ಹಾ ಮಂಗ್ ಮಂಗ್ಳೂರ್ ಮೀನುಗಳು ಅಂತ ಕರೆಯೋದು, ಯಾಕಂದ್ರೆ ನಾವ್ ಮಂಗ್ಳೂರ್ ಹುಡುಗಿರ್ ಅನ್ನೋ ಕಾರಣಕ್ಕೆ.
ಓಕೆ. ಹ್ಮ್ ಹ್ಮ್
ಸೊ ಅವ್ರದ್ದು ಪಾತ್ರದಲ್ಲಿ ಏನಾಗುತ್ತೆ ಅಂದ್ರೆ, ಆ ಬಲ್ ನನ್ ಮಗ ಆ ಫಿಲಂ ಹೆಸರು, ಅದ್ರಲ್ಲಿ ಅವ್ರ ಫ್ರೆಂಡ್ ಒಂದು ಅವ್ರ ಮೋಸ ಮಾಡೋ ಕ್ಯಾರೆಕ್ಟರ್ ಅದ್ರಲ್ಲಿ.
ಹ್ಮ್ ಹ್ಮ್ ಹ್ಮ್
ಆ ಎಲ್ಲಾ ಚಿತ್ರನೂ ನನಗೆ ಯಾವತ್ತೂ ಓ ಕೊರಗು ಅಂತ ಅಥವಾ ಕಹಿ ಘಟನೆ ಅಥವಾ ಒಂದು ಏನೋ ಒಂದು ಮನ್ಸಿಗೆ ಬೇಜಾರಾಗೋ ಅಂತ ಎಲ್ಲೂ ಯಾವತ್ತೂ ನಡೀಲಿಲ್ಲ ನನ್ನ ಲೈಫ್.
ಹ್ಮ್ ಯಾಕಂದ್ರೆ ಈಗ ಕಾಮನ್ ಆಗಿ ನೋಡಿ, ಯಾರೋ ಇಂಡಸ್ಟ್ರಿಯಲ್ಲಿ ಇದಾರೆ ಅಂತ ಹೇಳಿದ್ರೆ ಒಂದಷ್ಟು ಫಿಲ್ಮ್ ಗಳನ್ನ ಮಾಡಿ ಸಕ್ಸಸ್ ಫ್ಲಾಪ್ ಎಲ್ಲ ನೋಡೇ ಇರ್ತಾರೆ.
ಹ್ಮ್ ಹೌದು ಹೌದು.
ಎಂತೆಂತ ಸೂಪರ್ ಸ್ಟಾರ್ ಗಳು ಕೂಡ ಫ್ಲಾಪ್ ನ ನೋಡಿರ್ತಾರೆ. ಸೊ ಅಂತದ್ರಲ್ಲಿ ಇರ್ಬೇಕಾದ್ರೆ ಅಯ್ಯೋ ಈ ಮೂವಿ ಯಾಕೆ ನಾನು ಸೆಲೆಕ್ಟ್ ಮಾಡ್ಕೊಂಡೆ, ಮಾಡ್ಬಾರ್ದಿತ್ತು ಅಂತ ಹೇಳಿ ಅದು ರಿಲೀಸ್ ಆದ್ಮೇಲೋ ಅಥವಾ ಜನರಿಂದ ಒಂದಷ್ಟು ರೆಸ್ಪಾನ್ಸ್ ಬಂದಾದ್ಮೇಲೋ ಅನ್ಸೋದಿದೆ, ಅಥವಾ ಯಾವ್ದೋ ಒಂದ್ ಫಿಲ್ಮ್ ಗಳಿಗೆ ಆಫರ್ ಬಂದಿರುತ್ತೆ, ಇಂಥದ್ದೊಂದ್ ಕ್ಯಾರೆಕ್ಟರ್ ಇದೆ ಮಾಡಿ ಅಂತ ಹೇಳಿ, ಬಟ್ ಆ ಟೈಮ್ ಅಲ್ಲಿ ಏನೋ ಬಿಸಿ ಇದೆ ಅಂತ ಅನ್ಬಿಟ್ಟು ಮಾಡಕ್ ಆಗಿಲ್ಲ, ಕ್ಯಾನ್ಸಲ್ ಮಾಡ್ಕೊಬಿಟ್ಟಿರ್ತೀವಿ.
ಹ್ಮ್
ಅದಾದ್ಮೇಲೆ ಅದನ್ನ ರಿಗ್ರೆಟ್ ಮಾಡ್ತೀವಿ. ಹ್ಮ್
ಯಾವತ್ತೂ ನನಗೆ ಓ ಇದು ಫ್ಲಾಪ್, ಇದ್ ಮಾಡ್ಬಾರ್ದಿತ್ತು, ಇದೊಂದು ಕಹಿ ಘಟನೆ ನನ್ನ ಜೀವನದಲ್ಲಿ ಅಂತ ಯಾವತ್ತೂ ನನ್ಗಾಗ್ಲಿಲ್ಲ.
ಹ್ಮ್
ಯಾಕಂದ್ರೆ ನನ್ ಪಾಲಿಗೆ ಬಂದಿರೋ ಎಲ್ಲಾ ಚಿತ್ರಗಳು ನನಗೆ ಒಂಥರ ಒಳ್ಳೆ ಹೆಸರು, ಹಾ ಪಂಚಾಮೃತ ತರ ಒಳ್ಳೆ ಹೆಸರು ತಂದಿದೆ.
ಒಂದ್ ಫಿಲ್ಮು ಇಲ್ಲ, ಪಂಚಾಮೃತ ತರ.
ಅಲ್ಲ
ಸೀರಿಯಲ್ಗೆ ಹೆಂಗ್ ಎಂಟ್ರಿ ಆಯ್ತು ಫಿಲ್ಮ್ ಇಂಡಸ್ಟ್ರಿಗೆ ಅಂತ ಹೇಳಿದ್ರೆ ಅಕಸ್ಮಾತ್ ಆಗಿ ಹೆಂಗೋ ಒಂದು ಚಾನ್ಸ್ ಸಿಕ್ತು, ಅದಾದ್ಮೇಲೆ ಅದ್ ಫಾಲೋ ಆಗ್ತಾ ಹೋಯ್ತು, ಪ್ರೋಸೆಸ್ ಒಂಥರ ಚೆನ್ನಾಗಿತ್ತು.
ಹಾ ಸೀರಿಯಲ್ ಅಂದ್ರೆ ಅಕ್ಕ ಆಲ್ರೆಡಿ ಎಂಟ್ರಿ ಆಗಿದ್ರು, ಬಟ್ ನನ್ಗೆ ಒಂದು ಒಳ್ಳೆ ಪಾತ್ರ ಬರ್ಬೇಕಿತ್ತು.
ಬಟ್ ಸೀರಿಯಲ್ಗೆ ಹೆಂಗ್ ಎಂಟ್ರಿ? ಹ್ಮ್
ಅಯೋಬಿ ಚಂದ್ರು ಅಂತಿದ್ರು, ಅಯ್ಯೋ ಇದು ಆರಾಧ್ಯ ಅಂಕಲ್ ಅಂತಿದ್ದಾರೆ.
ಹ್ಮ್
ಆರಾಧ್ಯ ಅಂಕಲ್ ಅವ್ರು ಈಗ್ಲೂ ಫಿಲಂ ಮಾಡ್ತಿದ್ದಾರೆ, ಶಿವಕುಮಾರ್ ಆರಾಧ್ಯ ಅಂಕಲ್ ಅಂತ.
ಹ್ಮ್ ಹ್ಮ್ ಹ್ಮ್
ಅವರು ನನಗೆ ಅಯೋಬಿ ಚಂದ್ರು ಅವ್ರದ್ದು ಸೀರಿಯಲ್ಗೆ ಅದು ಒಂದು ಏನ್ ಹೇಳ್ತಾರೆ ಕನ್ಸ್ಯೂಮರ್ ಫಾರ್ಮ್ ಕೋರ್ಟ್ಗೆ ಕತೆಗಳು ಬರುತ್ತಲ್ಲ, ಈ ತರ ಈ ತರ ಆಗುತ್ತೆ, ಈ ತರ ನೀವು ಆ, ನ್ಯಾಯ ಪಡಿಬಹುದು ಹಾಗೆ ಹೀಗೆ ಅನ್ನೋ ಕಾರಣಕ್ಕೆ ಅದ್ರಲ್ಲಿ ನನ್ನ ಪಾತ್ರಕ್ಕೆ ಕರೆದಿದ್ರು.
ಹ್ಮ್ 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 ಯಾವ ಸೀರಿಯಲ್ ಫಸ್ಟ್,
ಆ ಪಾತ್ರ ನಾನ್ ಮಾಡ್ದೆ. ಅದಾದ ಆ ಸೀರಿಯಲ್ ಹೆಸರು ನಂಗೆ ನೆನಪಿಲ್ಲ.
ಯಾವ ಟೈಮ್ ಹೋಗ್ಲಿ?
ಅದು ಅದೇ ಈ ಫಿಲಮ್ಸ್ ಮಾಡುವಾಗ್ಲೇ ಅದು ಕೂಡ ಸೈಮಲ್ಟೇನಿಯಸ್ಲಿ
ಹಾ, ಅಂದ್ರೆ ನೀವು ಎಜುಕೇಶನ್ ಟೈಮ್ ಅಲ್ಲೇನೆ ಎಲ್ಲದನ್ನು ಸ್ಟಾರ್ಟ್ ಮಾಡ್ಬಿಟ್ಟಿದೀರಾ, ಈ ಕಡೆ ಆ ಕಡೆ ಎರಡು ಕಡೆ.
ಎಲ್ಲಾನು ಹಾ ಆಂಕರಿಂಗು ಮಾಡ್ತಿದ್ದೆ.
ಓಕೆ.
ಅವಾಗ ನಮ್ಗೆ ಸ್ಯಾಟಲೈಟ್ ಚಾನೆಲ್ ಅಂತ ಏನೂ ಇರ್ಲಿಲ್ಲ, ಈ ಉದಯ ಟಿವಿ, ಈ ಟಿವಿ ಯಾವ್ದು ಇರ್ಲಿಲ್ಲ.
ಹ್ಮ್ ಹ್ಮ್ ಹ್ಮ್
ಏನೇ ಇದ್ರು ಈ area cables, My cable, U B N, ಇದು city cable, in cable, Hinduja networks ಅಂತ ಹೇಳ್ತಿದ್ವಿ.
hmm hmm ಹ್ಮ್
ಆ ತರ ಕೇಬಲ್ ನೆಟ್ವರ್ಕ್ ಇರ್ತಿತ್ತು. ಅದ್ರ ಜೊತೆ ನನ್ಗೆ ಶಂಕರ ಅಂತ ನನ್ನ ಏರಿಯಾ ಫ್ರೆಂಡ್, ನಮ್ಮ ಬಾಲ್ಯ ಜೀವನದ ಏರಿಯಾ ಫ್ರೆಂಡ್, ಅವರು ಈ ತರ ಲೈವ್ ಪ್ರೋಗ್ರಾಮ್ ಮಾಡ್ಬೇಕು ಸಂಧ್ಯಾ ಅವರೇ, ನೀವು ತುಂಬಾ ಚೆನ್ನಾಗಿ ಮಾತಾಡ್ತೀರಾ, ನೀವ್ ಮಾಡಿ ಅಂತ.
ಹ್ಮ್
ಆ ಶಂಕರ್ ಅನ್ನೋರು ನಮ್ಮ ಮಲ್ಲೇಶ್ವರಂ ಏರಿಯಾದಲ್ಲಿ ಒಟ್ಟಿಗೆ ಒಂದೇ ಏರಿಯಾ ಫ್ರೆಂಡ್ಸ್, ಅವ್ರ ಒತ್ತಾಯದ ಮೇಲೆ ನಾನು ಆಂಕರಿಂಗ್ ಸ್ಟಾರ್ಟ್ ಮಾಡಿದ್ದು ವಿನ್ ಟಿವಿ ಅಂತ.
ಹ್ಮ್ ಹ್ಮ್
ಇಲ್ಲಿ ಆರ್ ಟಿ ನಗರಲ್ಲಿತ್ತು ವಿನ್ ಟಿವಿ.
ಹ್ಮ್
ಅವಾಗ anchoring live program first and foremost live start ಆಗಿದೆ ಶಂಕರ್ ಅವ್ರ ಕಡೆಯಿಂದ ನಾನು ಆಂಕರಿಂಗ್ ಸ್ಟಾರ್ಟ್ ಮಾಡಿದ್ದು. ಅದಾದ್ಮೇಲೆ ಎಲ್ಲ ಆಂಕರು ಬಂದ್ರು, ಸಪ್ನಾ ರಾಜ್ ಇರ್ಬೋದು, ಆ ರೂಪಾ ಶಂಕರ್ ಆಗಿರ್ಬೋದು, ಆ ಇವರೆಲ್ಲ ಆಂಕರಿಂಗ್ ಸ್ಟಾರ್ಟ್ ಮಾಡಿದ್ರು. ಅವಾಗ ನಾನು ಒಂದು ದಿನದಲ್ಲಿ ನಾಲ್ಕು ಕಡೆ ಮಾಡ್ತಿದ್ದೆ.
ಓಕೆ,
ಬೆಳಗ್ಗೆ ನಾನು ಬ್ರೇಕ್ ಹೊರಟ್ಬಿಟ್ರೆ ಮೇಕಪ್ ಹಾಕೊಂಡು ಅವ್ರ ಜೊತೆ ಒಂದ್ ಎಪಿಸೋಡ್, ಅದೇ ಒಂದ್ ಲೈವ್ ಪ್ರೋಗ್ರಾಮ್ ಮುಗಿಸ್ಕೊಂಡು ಬ್ರೇಕ್ಫಾಸ್ಟ್, ಇನ್ನೊಂದ್ ಲೈವ್ ಲಂಚ್, ಇನ್ನೊಂದ್ ಲೈವ್, ಮತ್ತೆ ನೈಟ್ ಲೈವ್ ಮುಗಿಸ್ಕೊಂಡ್ ಬಂದ್ಬಿಡೋದು.
ಅಂದ್ರೆ ಅವಾಗ್ಲೇನೆ ಫುಲ್ ಬಿಸಿ.
ಹತ್ತು ಹತ್ತುವರೆ ಹತ್ತು ಹತ್ತುವರೆಗೆ ಬರ್ತಿದ್ವಿ. ಅವಾಗ ಏನ್ ಪೇ ಅವಾಗ ಪೇಮೆಂಟ್ಸ್ ಎಲ್ಲ ಬೇರೆನೆ ಇತ್ತು, ಇನ್ನೂರ ಐವತ್ತು ರೂಪಾಯಿ ಒಂದ್ ಎಪಿಸೋಡ್.
ಹ್ಮ್ ಪೇಮೆಂಟ್ ಕಮ್ಮಿ ಇತ್ತು. ಹಾ ಹಾ
ಓಕೆ, ಆತರ. ಸೊ ಅವಾಗ ಅದು ಸೈಮಲ್ಟೇನಿಯಸ್ಲಿ ಅಲ್ವಾ, ಸೈಮಲ್ಟೇನಿಯಸ್ಲಿ ಮಾಡ್ತಿದ್ದೆ.
ಇವಾಗ ಆಗಿದ್ದಿದ್ರೆ ಕೋಟ್ಯಾಧಿಪತಿ ಆಗಿರ್ತಿದ್ರ. ಹಾ
ಸೀರಿಯಲ್ ಇರ್ಬೋದು, ಫಿಲಮ್ ಇರ್ಬೋದು, ಆಂಕರಿಂಗ್ ಆತರ. ಸೊ ಮೇನ್ ನಾನು ಫಿಲಮ್ಗಿಂತನೂ ಸೀರಿಯಲ್ ಆಂಕರಿಂಗಿಗೆ ಜಾಸ್ತಿ ಒತ್ತು ಕೊಡ್ತಾ ಇದ್ದಿದ್ದು. ಯಾಕಂದ್ರೆ ಯಾರು ಬರೋ ಅಗತ್ಯ ಇರ್ಲಿಲ್ಲ, ನಾವ್ ನಾವೇ ಹೋಗೋ ಮಾಡ್ಕೊಂಡ್ ಬರ್ಬೋದಿತ್ತು.
ಹ್ಮ್
ಅಮ್ಮ ಅಕ್ಕನ ಜೊತೆ ಹೋಗೋದ್ರಿಂದ ನನ್ಗಿಲ್ಲಿ ಈಸಿ ಆಗ್ತಿತ್ತು.
ಹ್ಮ್ ಓಕೆ ಫೈನ್, ಮತ್ತಷ್ಟು ಮಾತನಾಡ್ತಾ ಹೋಗೋಣ. ಯಾಕಂತ ಹೇಳಿದ್ರೆ ಸೀರಿಯಲ್ ಕೆರಿಯರ್ ಇನ್ನು ಅದ್ರ ಬಗ್ಗೆ ಚರ್ಚೆ ಮಾಡೇ ಇಲ್ಲ, ಅದೊಂದು ತುಂಬಾ ದೊಡ್ಡದಾಗಿದೆ, ಅದ್ರ ಬಗ್ಗೆ ಮಾತಾಡ್ತಾ ಹೋಗೋಣ ನೆಕ್ಸ್ಟ್ ಎಪಿಸೋಡ್ ನಲ್ಲಿ.
ಹೌದು, ಖಂಡಿತ.
Thank you.
Thank you.
B N T V, ಇದು ನಿಮ್ಮ ಧ್ವನಿ.